ಬಿ ಪಿ ಲೋ ಆಗೋದು ಹಾರ್ಟ್ ಅಟ್ಯಾಕ್ ಕಾರಣ ಆಗುತ್ತೆ?
ಲೋ ಒಂದೇ ಅಲ್ಲ, ಹೈ ಆದರೂ ಆಗತ್ತೆ, ಲೋ ಆದರೂ ಆಗತ್ತೆ. ಈಗ ಕೆಲವೊಂದು ಯಾವುದೋ ತುಂಬ ಪ್ರೆಷರು, ಟೆನ್ಷನ್ ತೊಗೋತಾ ಇರ್ತಾರೆ, ಅಯ್ಯೋ ಹಾಗಾಯಿತು, ಅಯ್ಯೋ ಹೀಗಾಯಿತು ಅಂತ.
ವರ್ಕ್ ಪ್ರೆಷರ್ ಕೆಲವು
ಹಾಂ, ಅವಾಗ ಬಿ ಪಿ ರೈಸ್ ಆದಾಗ ಆ ವಾಲ್ವ್, ಹಾರ್ಟ್ ವಾಲ್ವ್ಗಳು ಫಾಸ್ಟಾಗಿ ಬಡ್ಕೊಳ್ಳೋಕೆ ಶುರು ಆದಾಗ, ಒಮ್ಮೊಮ್ಮೆ ಸತಿ ಫಾಸ್ಟಾಗಿ ಹೋದಾಗ ಎಂಜಿನ್ ಗಾಡಿ ಸೀಸ್ ಆಗಲ್ವ, ಆ ಥರ ಹಾರ್ಟ್ ಬೀಟ್ ಜಾ ರೈಸ್ ಆಗಿ ಪಟ್ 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 ಅಂತ ಹೊಡ್ಕೊಳ್ಳೋಕೆ ಶುರು ಆದಾಗ ಅವಾಗ ಅದು ಸ್ಟಾಪ್ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ರಿವರ್ಸು ತುಂಬಾ ಸ್ಲೋ ಆದಾಗ ರಕ್ತ ಸಂಚಾರ ಎಷ್ಟು ಹೊಡಿಬೇಕು, per minute seventy two beats ಇರಬೇಕು ಮೆಡಿಕಲ್ ಟರ್ಮ್ ಪ್ರಕಾರ. ಅದು ಅಷ್ಟು ಮಾಡ್ದೇ ಒಂದು ನಲವತ್ತು ಐವತ್ತು ಇಳಿದ್ಬಿಟ್ರೆ ಲೋ ಅಂತ ಆಗತ್ತೆ. ಅದರ ತುಂಬ ಸ್ಲೋ ಆಗಿ ಹೀಗೆ ಹೊಡ್ಕೊಳ್ಳೋಕೆ ಶುರು ಆಗಿ ಆಗಿ ಅದು ಆಟೋಮೆಟಿಕ್ ರಕ್ತ ಸಂಚಾರ ಸ್ಲೋ ಆದಂಗೆ ಅದು ಸ್ಟಾಪ್ ಆಗಿಬಿಡುತ್ತೆ. ಸ್ಟಾಪ್ ಆದಾಗ ಆಟೋಮೆಟಿಕ್ ಹಾರ್ಟ್ ಅಟ್ಯಾಕ್ ಬರುತ್ತೆ. ಎರಡೂ ಕಾರಣದಿಂದ ಬರುತ್ತೆ, ಲೋ ಆದಾಗೂ ಬರುತ್ತೆ, ಹೈ ಆದಾಗೂ ಬರುತ್ತೆ.
ಅದು ನಿಮ್ಮ ಪ್ರಕಾರ ಸ್ವಲ್ಪ ವಾಕಿಂಗ್ ಮಾಡ್ತಾ ಇರಬೇಕು.
ಎಸ್, ಅದಕ್ಕೆ ನಾವು ಹೇಳೋದು ಕಂಪಲ್ಸರಿ ಎಂಥ ಶೆಡ್ಯೂಲ್ ಬ್ಯುಸಿ ಇದೆ ಅಂದರೆ ಓಕೆ, ಮಾರ್ನಿಂಗ್ ಬ್ಯುಸಿ ಇದೆಯಾ ಪರವಾಗಿಲ್ಲ, ಮಧ್ಯಾಹ್ನ ನಿಮ್ಮ ಆಫೀಸಲ್ಲಿ ಟೈಮ್ ಇದೆಯಾ ಊಟ ಮಾಡ್ಕೊಂಡು ಒಂದು ಅರ್ಧ ಗಂಟೆ ಅಲ್ಲಿ ಮಾಡಿ, ಒನ್ ಅವರ್ ಒಂದು ಮಾಡಿ. ಇಲ್ಲ ಬಂದು ವಾಪಸ್ ಮನೆಗೆ ರಾತ್ರಿ ಬರ್ತೀರಲ್ವ, ಸಾಯಂಕಾಲ ಬಂದಿರ್ತೀರ, ಸಾಯಂಕಾಲ ಒಂದು ರೌಂಡ್ ಮಾಡಿ. ಇಲ್ಲ ಕೊನೆ ಪಕ್ಷ ಊಟ ಆದಮೇಲೆ ಅಟ್ಲೀಸ್ಟು ಒಂದು ಅರ್ಧ ಗಂಟೆಯಿಂದ ಒನ್ ಅವರ್ ವಾಕಿಂಗ್ ಮಾಡ್ಕೊಂಡು ಬಂದು ಮಲ್ಕೊಳ್ಳಿ. ತಿಂದಿರೋ ಒಂದು ಕರಗತ್ತೆ, ಚೆನ್ನಾಗಿ ಡೈಜೆಷನ್ ಆಗತ್ತೆ, ಮತ್ತು ಆರೋಗ್ಯನೂ ಚೆನ್ನಾಗಿರುತ್ತೆ. ಅದಕ್ಕೆ ಸಮಯ ಬೆಳಿಗ್ಗೆದ್ದು ವಾಕಿಂಗ್ ಅಂದರೆ ಎಲ್ರಿಗೂ ಕಲ್ಪನೆ ಬರೀ ಬೆಳಿಗ್ಗೆ ಅಂತಲೇ ಇರುತ್ತೆ, ಹಾಗೇನೂ ಇಲ್ಲ. ಬೆಳಿಗ್ಗೆಯಿಂದ ಸಂಜೆವರೆಗೂ ಯಾವುದೇ ಸಮಯ ನಿಮಗೆ ಅನುಕೂಲ ಮಾಡಿಕೊಂಡು ಅದನ್ನು ವಾಕಿಂಗ್ ಮಾಡಿ ಅಂತ ಹೇಳೋದು. ಪ್ರತಿಯೊಬ್ಬರು ಮೊದಲು ಅಟ್ಲೀಸ್ಟ್ ಏನೂ ಇಲ್ಲ ಅಂತಂದರೂ ಈ ವೆಹಿ ವೆಹಿಕಲ್ಗಳು, ಈ ಸ್ಕೂಟ್ರು ಇವು ಯಾವೂ ಇರಲಿಲ್ಲ, ನಡ್ಕೊಂಡೇ ಹೋಗ್ತಾಯಿದ್ರು. ಎಲ್ಲಿ ಹೋಗ್ಬೇಕಂದ್ರೆ ಚೆನ್ನಾಗಿ ತರಕಾರಿ ತರಬೇಕಂದ್ರೆ ನಡ್ಕೊಂಡು ಹೋಗ್ತಾಯಿದ್ರು, ಏನೋ ಒಂದು ಸಾಮಾನು ತರಬೇಕಂದ್ರೆ ನಡ್ಕೊಂಡು ಹೋಗ್ತಾಯಿದ್ರು. ಅವಾಗ ಏನಾಗ್ತಾ ಇತ್ತು, ಬ್ಲಡ್ ಸರ್ಕ್ಯುಲೇಷನ್ ಪ್ರಾಪರಾಗಿ ಆಗ್ತಾ ಇತ್ತು. ಈಗ ನೀವು ಇಲ್ಲಿಂದ ಹೋಗ್ಬೇಕಂದ್ರೆ ನೀವೇ ಒಂದು ಸ್ಕೂಟ್ರೋನೋ ಕಾರೋ ಏನೋ ಅಂತ ತೊಗೊಂಬಂದಿರ್ತೀರ ಅಲ್ವಾ ನೀವು.
ಮತ್ತೆ ಮೆಟ್ಲು ಹತ್ತಕ್ಕೆ ಲಿಫ್ಟೇ ಬೇಕಾಗುತ್ತೆ.
ಹಾಂ, ಹೀಗಾಗಿ ಆ ಫಿಸಿಕಲ್ ಆ್ಯಕ್ಟಿವಿಟಿನೇ ಇರಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ರಿಗೂ ಆರಾಮ್ ಬೇಕು. ಸೊ ಫಿಸಿಕಲ್ ಆ್ಯಕ್ಟಿವಿಟಿ ಅಂದರೆ ಬೇಡ. ಇನ್ನೇನಾಗುತ್ತೆ, ರಕ್ತ ಸಂಚಾರ ಸರಿಯಾಗಿ ಆಗದೆ ಇರೋದ್ರಿಂದ ಕಮ್ಮಿ ವಯಸ್ಸಿನಲ್ಲಿರೋದವರಾದರೂ ಈ ಬಿ ಪಿ ಲೋ ಆದಾಗ ಆ ಥರ ಹಾರ್ಟ್ ಅಟ್ಯಾಕು ಅವೆಲ್ಲ ಚಾನ್ಸಸ್ ಇರುತ್ತೆ. ಅದಕ್ಕೆ ದಯವಿಟ್ಟು ನಮ್ಮ ಪ್ರೊಫೆಷ್ನಲ್ ಬಂದಾಗ ನಾವು ಏನು ಹೇಳ್ತೀವಿ ಅಂದರೆ minimum one hour to two hour walking ಮಾಡಿರಿ. ನೀವು ಯಾರೇ ಇರಲಿ, ಯಾವುದೇ ಏಜಲ್ಲೂ ಇರಲಿ, one hour to one two hour ನೀವು ವಾಕಿಂಗ್ ಮಾಡಿದರೆ ನಿಮ್ಮ ಸರ್ಕ್ಯುಲೇಷನ್ಸ್, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿದ್ದಾಗ ಈ ಹೃದಯಕ್ಕೆ ಸಂಬಂಧಿಸಿರೋ ಕಾಯಿಲೆಗಳನ್ನು ನೀವು ದೂರ ಇಡ್ಬೋದು.
ಸರ್, ಇದು ಫುಡ್ ಮ್ಯಾಟ್ರ್ ಆಗುತ್ತೆ ಸರ್, ಔಟ್ಸೈಡ್ ಫುಡ್ ಎಲ್ಲ?
ಅಫ್ಕೋರ್ಸ್ ಇವಾಗ ಜಾಸ್ತಿ ಯಾವುದೇ ರೀತಿ ಯಾವುದೇ ತಿನ್ನಿ ನೀವು, ಯಾವುದು ಒಂದು ಲಿಮಿಟಲ್ಲಿ ತಿಂದರೆ ಯಾವುದೂ ರೀತಿ ತೊಂದರೆ ಆಗಲ್ಲ. ಆಮೇಲೆ ಇನ್ನು ಕೆಲವೊಂದು ಸತಿ ಏನಾಗುತ್ತೆ, ಯಾವುದೇ ಪದಾರ್ಥ ನೀವು ತಿಂದಾಗ ಅದಕ್ಕೆ ಇಚ್ಚಿಂಗ್ ಆಗೋದು ಅಥವಾ ಏನೋ ಒಂಥರ ತಲೆ ಸುತ್ತದಂಗೆ ಆಗೋದು, ವಾಮಿಟ್ ಆಗೋದು, ಈ ಥರ ಆದಾಗ ಯಾವುದೇ ಫುಡ್ ಇರ್ಬೋದು, ಅದು ವೆಜ್ಜು ನಾನ್ ವೆಜ್ಜು, ಕೆಲವೊಂದು ಕೆಲವೊಂದು ಬಾಡಿಗೆ ಆಗಿ ಬರುತ್ತೆ, ಕೆಲವೊಂದು ಬಾಡಿಗೆ ಆಗಿ ಬರಲ್ಲ. ಅದನ್ನೇ ನ್ಯಾಚುರೋಪತಿ ಅನ್ನೋದು. ನೀವು ನೈಸರ್ಗ ನಾವು ನೈಸರ್ಗನ ಫಾಲೋ ಮಾಡಬೇಕು ಅಂತ ಹೇಳ್ತೀವಿ. ಅದರ ಅರ್ಥ ನಮ್ಮ ಬಾಡಿ ಹೇಳುತ್ತೆ, ಅದು ಅದು ನೀವು ತಿಳ್ಕೊಬೇಕು. ಯಾವುದೇ ಸೈಡ್ ಎಫೆಕ್ಟ್ ಅಂತ ನಿಮ್ಗೆ ತೋರಿಸ್ಕೊಡತ್ತಲ್ವಾ, ಇಚ್ಚಿಂಗ್ ಬಂದರೆ ಅದು ನಿಮ್ಗೆ ಸೆಟ್ ಆಗಲ್ಲ ಅಂತ ಅದು ಬಾಡಿ ಹೇಳ್ದಾಗೆ ಅದನ್ನ ನೀವು ಗಮನ ಇಡಬೇಕು. ವೊಮಿಟ್ ಆದರೆ ಅದು ನಿಮಗೆ ಸೆಟ್ ಆಗಲ್ಲ, ಅಥವಾ ಏನೋ ತಲೆ ಸುತ್ತ ಬರೋದು, ಈ ಥರ ನಿಮಗೆ ಸಿಮ್ಟಮ್ಸ್ ಏನು ಹೇಳುತ್ತಲ್ಲ ಬಾಡಿ, ಅದನ್ನು ನೀವು ಅರ್ಥ ಮಾಡಿಕೊಂಡು ಯಾವ ಫುಡ್ ತಿಂದಾಗ ನಿಮ್ಗೆ ತೊಂದರೆ ಆಗ್ತಾ ಇರುತ್ತೋ ಆ ಫುಡ್ ಕಂಪಲ್ಸರಿ ಸ್ಟಿಕ್ ಸ್ಟ್ರಿಕ್ಟಾಗಿ ಕಟ್ ಆಫ್ ಮಾಡಿ ನೀವು ಆರೋಗ್ಯದಿಂದ ಇರ್ಬೋದು.